ದೇವರು ನಮಗಾಗಿ ಏನು ಒಂದಿಷ್ಟು ಸಿರಿ ಸಂಪತ್ತ ಕೊಟ್ಟಿರ್ತಾನಲ್ಲ, ಕನಕ ಕಾಂಚನ ವಸ್ತು ಒಡವೆ ದವಸ ಧಾನ್ಯ ಏನೇನು ಕೊಟ್ಟಿರ್ತಾನ ಅವುಗಳನ್ನೇ ಒಂದಿಷ್ಟು ಸಮಾಜಕ್ಕಾಗಿ ಧರ್ಮದ ಕಾರ್ಯಗಳಿಗಾಗಿ ಸದ್ವಿನಿಯೋಗ ಮಾಡು, ಒಂದಿಷ್ಟು ನೀಡಿ ನೀನೂ ಸಂತೋಷ ಪಡು, ನಿನ್ನ ಸುತ್ತಮುತ್ತ ಇರೋರನ್ನೂ ಒಂದಿಷ್ಟು ಸಂತೋಷಗೊಳಿಸು ಅಂತ ತಿಳ್ಕೊಂಡು ದೇವರು ಏನೆಲ್ಲ ಸಿರಿ ಸಂಪತ್ತನ್ನು ಮನುಷ್ಯನಿಗೆ ನೀಡಿದಾನ. ಆದ್ದರಿಂದ ನಾವೇನು ಮಾಡೋದು, ಒಂದಿಷ್ಟು ದಾನ ಧರ್ಮ ದಾಸೋಹಾದಿಗಳನ್ನು ಮಾಡ್ಕೋತ ಇರೋದು. ದಾಸೋಹವನ್ನು ಮಾಡಬೇಕು. ಮಾಡೋದ್ರೊಳಗೆ ನಾನು ಮಾಡಿನೆನ್ನುವಂಥ ಅಹಂಭಾವ ಇರಬಾರದು. ಯಾರಿಗಾದರೂ ಹಸಿದು ಬಂದವ್ರಿಗೆ ಒಂದು ತುತ್ತು ಅನ್ನ ನೀಡಬೇಕು, ನಾನ ನೀಡಿನೆನ್ನುವಂಥ ಗುಣ ಇರಬಾರ್ದು. ದೇವರು ಕೊಟ್ಟಾನ, ದೇವನ ರೂಪದೊಳಗನ ಒಬ್ಬ ಭಿಕ್ಷುಕ ಬಂದಾನ, ಅವ ಕೊಟ್ಟಿರೋ ಸಂಪತ್ತನ್ನು ಅವನದೇ ರೂಪಕ್ಕೆ ನಾನು ಅರ್ಪಣೆ ಮಾಡೀನಿ, ಸಲ್ಲಿಸೀನಿ ಅನ್ನುವಂಥ ಭಾವ ಇತ್ತು ನಿಜವಾದ ಭಕ್ತ. ಎಲ್ಲ ಮಾಡಿದ ಬಳಿಕ ಯಾರಿಗೂ ಮಾಡಾಕ ಬಾರದೇ ಇರುವಂಥ ಕೆಲಸ ಕಾರ್ಯವನ್ನು ನಾನು ಮಾಡೀನಿ, ನನ್ನಿಂದಾಗ್ಯದನ್ನುವಂಥ ಅಹಂಭಾವ ಅಂತರಂಗದೊಳಗೆ ಸುಳಿಬಾರದು ಅಂತ ಶರಣರು ವಚನದೊಳಗೆ ಹೇಳ್ತಾ ಇದ್ದಾರೆ. ಈಗ ಬಸವಣ್ಣನವರು, ನೀಲಾಂಬಿಕೆಯವರು ಮಹಾಮನಿ ಮುಂದೆ ನಿಲ್ಲುತ್ತಿದ್ದರು. ಲಕ್ಷದ ಮ್ಯಾಲ 96,000 ಚರಜಂಗಮರು, 770 ಶರಣ ಸಂಕುಲದವರು. ಏಕಕಾಲಕ್ಕ ಲಕ್ಷ ಲಕ್ಷ ಜನಗಳು ಪ್ರಸಾದ ಮಾಡುತ್ತಿದ್ದರು. ಲಕ್ಷೋಪಲಕ್ಷ ಜನ ಪ್ರಸಾದ ಮಾಡ್ತಿದ್ರು ಅಂದ್ರೆ ಅವ್ರಿಗೆ ಅಡುಗೆ ಮಾಡೋರು ಎಷ್ಟು ಜನ ಇರಬೇಡ, ನೀಡೋರು ಎಷ್ಟು ಜನ ಇರಬೇಡ.
ಅತ್ಯದ್ಭುತವಾಗಿರುವಂಥ ಅಪರೂಪದ ದಾಸೋಹ ನಡೀತಿತ್ತು. ಮಹಾಮನಿ ಮುಂದ ಸತಿಪತಿಗಳೀರ್ವರು, ಯಾರ್ಯಾರು? ಬಸವಣ್ಣನವರು, ನೀಲಾಂಬಿಕೆಯವರು ನಿಂತು ಎಲ್ಲರನ್ನ ಬಾಗಿದ ತಲೆ ಮುಗಿದ ಕೈಯಾಗಿ ಸ್ವಾಗತ ಮಾಡುತ್ತಿದ್ದರು. ಒಳಗ ಬನ್ನಿ, ಒಂದಿಷ್ಟು ಲಿಂಗಾರ್ಚನೆ ಮಾಡಿಕೊಳ್ಳಿ, ಆ ಬಳಿಕ ಒಂದಿಷ್ಟು ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗಿ ಅಂತ ತಿಳ್ಕೊಂಡು ವಿನಮ್ರ ಭಾವದಿಂದ ಕರೆದು ಕೂಡಿಸಿ ಲಿಂಗಾರ್ಚನೆ ಮಾಡಿಸಿ ಪ್ರಸಾದ ಮಾಡಿಸ್ತಿದ್ರು. ಲಕ್ಷ ಲಕ್ಷ ಜನ ಪೂಜೆ ಪ್ರಸಾದ ಮಾಡಿದ ಬಳಿಕ ಮರಳಿ ಹೋಗುವಾಗ ಬಸವಣ್ಣನವರನ್ನು ಕೊಂಡಾಡುತ್ತಿದ್ದರು ಮನದುಂಬಿ. ಏನು ಬಸವಣ್ಣನವರು, ಏನು ದಾಸೋಹ, ಏನು ಕಲ್ಯಾಣ, ಏನು ಕಲ್ಯಾಣದೊಳಗೆ ಶರಣ ಸಂಕುಲ. ಆವಾಗ ಬಸವಣ್ಣವ್ರಿಗೆ ಹೇಳ್ತಿದ್ರು, ಬಸವಣ್ಣನವರೇ, ಇದು ಏನು ನಡೆದದಲ್ಲ ದಾಸೋಹ, ಇದು ಕಲ್ಯಾಣವನ್ನು ಬಿಟ್ರೆ ಮತ್ತೆಲ್ಲಿ ನಡಿಲಿಕ್ಕೆ ಸಾಧ್ಯವಿಲ್ಲ. ಕಾರಣ ನಿಮ್ಮಿಂದನ ನಡೆದದ. ನೀವೇ ಈ ದಾಸೋಹದ ವೈಭವಕ್ಕೆ ಕಾರಣಕರ್ತರು, ಮತ್ತೊಬ್ಬರ ಕಡೆಯಿಂದ ಆಗು ಮಾತಲ್ಲಿದು. ಅದಕ್ಕೆ ಇಲ್ಲೇನು ಅಡಿಗೆ ಮಾಡೋರದಾರ, ನೀಡೋರದಾರ, ಲಕ್ಷ ಲಕ್ಷ ಜನ ಉಣ್ಣವ್ರದಾರಲ್ಲ, ಇದೆಲ್ಲ ಯಾರಿಂದ ನಡೆದೈತೆ ಅಂತ ಕೇಳಿದ್ರೆ ನಿಮ್ಮಿಂದ ನಡೆದದಂತ ಮನದುಂಬಿ ಕೊಂಡಾಡುತ್ತಿದ್ರು. ಆದ್ರೆ ಬಸವಣ್ಣನವರಿಗೆ ಅವ್ರ ಮಾತು ಕೇಳಿ ಅಹಂಕಾರ ಮೂಡಲಿಲ್ಲ ಎದೆಯೊಳಗೆ. ಅವರಂದ್ರೆ ಬಸವಣ್ಣವರು ವಚನ ರೂಪದೊಳಗೆ ಹೇಳಿದರು, ನೀವು ಬಸವಣ್ಣನವರು ಮಾಡಾಕತ್ಯಾರ, ಬಸವಣ್ಣನವರಿಂದ ನಡೆದೈತೆ ಅಂತ ಹೇಳಾಕತ್ತೀರಲ್ಲ, ಅದು ನಿಮ್ಮದು ದೊಡ್ಡ ಗುಣ ಅದು. ಆದ್ರೆ ಒಂದು ಸತ್ಯ ಸಂಗತಿ ಏನು ಅಂತ ಕೇಳಿದ್ರೆ ಅವರು ವಚನದೊಳಗೆ ಹೇಳ್ತಾರ, ಮಾಡುವಾತ ನಾನಲ್ಲವಯ್ಯ, ನೀಡುವಾತ ನಾನಲ್ಲವಯ್ಯ, ಬೇಡುವಾತ ನಾನಲ್ಲವಯ್ಯ, ಮನೆಯ ತೊತ್ತು ಅಲಸಿದಡೆ ಒಡತಿ ಮಾಡಿಕೊಂಬಂತೆ ಕೂಡಲ ಸಂಗಮ ದೇವ ತನಗೆ ತಾ ಮಾಡಿಕೊಂಬ ಅಂತ ವಚನ ಬರೀತಾರೆ. ಅವರಂತಾರ ಬಸವಣ್ಣವರು, ನೀವೆಲ್ಲ ಹೇಳಕತ್ತೀರಲ್ಲ, ನನ್ನಿಂದ ನಡೆದೈತೆ ಅಂತ ನೀವೆಲ್ಲ ಮನದುಂಬಿ ಹಾಡಿ ಹೊಗಳಾಕತ್ತೀರಲ್ಲ, ಇದು ನನ್ನಿಂದ ನಡೆದಿಲ್ಲ. ಮಾಡವನು ನಾನಲ್ಲ, ನೀಡವನು ನಾನಲ್ಲ, ಬೇಡಿ ತಂದಾವನು ನಾನಲ್ಲ, ಇದು ಬಸವಣ್ಣನಿಂದ ನಡೆದಿಲ್ಲ, ಸಾಕ್ಷಾತ್ ಕೂಡಲ ಸಂಗಮ ದೇವನಿಂದ ನಡೆದೈತೆ ಅಂತ ದೇವ್ರ ಮೇಲೆ ಹೇಳಿದ್ರು ಅವರು. ಅಂಥ ಬಸವಣ್ಣವರು ಇಷ್ಟೆಲ್ಲ ದಾಸೋಹ ಮಾಡಿದ್ರೂ ಸಹಿತ ತಮ್ಮ ಮ್ಯಾಲ ಹೇಳ್ಕೊಳ್ಳಿಲ್ಲ. ಯಾರ ಮೇಲೆ ಹೇಳಿದರು? ಕೂಡಲ ಸಂಗಮ ದೇವನಿಂದ ನಡೆದೈತಿದು, ನನ್ನಿಂದ ಏನೂ ನಡೆದಿಲ್ಲ ಅನ್ನುವಂಥ ಭಾವ ಇದು ನಿಜವಾದ ದಾಸೋಹದ ಭಾವ ಇದು. ಅದ ಸ್ಥಳದೊಳಗೆ ನಾವು ಇದ್ದೇವಿ ಅಂದ್ರೆ, ನಮ್ಮನ್ನು ಯಾರಾದರೂ ಹೊಗಳಿದ್ರು ಅಂದ್ರೆ, ನಮ್ಮನ್ನು ಯಾರಾದರೂ ಮನದುಂಬಿ ಕೊಂಡಾಡಿದ್ರು ಅಂದ್ರೆ ಏನಾಗ್ತಿತ್ತು ನಮಗೆ? ಎರಡು ಕೊಂಬ ಬರ್ತಿದ್ವು, ಕೊಂಬ. ಯಾಕ? ನನ್ನಿಂದನ ನಡೆದದ, ಇಷ್ಟೆಲ್ಲ ವೈಭವಕ್ಕೆ ನಾನೇ ಕಾರಣ ಅನ್ನುವಂಥ ಅಹಂಭಾವ ಮೂಡುತ್ತಿತ್ತು. ಆದ್ರೆ ಬಸವಣ್ಣನವರ ಅಂತರಂಗದೊಳಗೆ ಅಹಂಭಾವ ಒಂದಿನಿತೂ ಮೂಡಲಿಲ್ಲ. ಅದಕ್ಕೆ ಅವರು ಅಂತಾರ, ಏನು ನೀನು ಏನು ಮಾಡ್ತಿದಿ ಅನ್ನೋದು ಮಹತ್ವದ್ದಲ್ಲ, ಆ ಮಾಡುವ ಕ್ರಿಯೆಯಲ್ಲಿ, ಮಾಡುವ ಮಾಠದಲ್ಲಿ, ಮಾಡುವ ಕೆಲಸದಲ್ಲಿ ನಾನು ಮಾಡಿನೆನ್ನುವಂಥ ಅಹಂಭಾವ ಮಿಶ್ರ ಆಗಬಾರದು, ಅದರೊಳಗೆ ಕೂಡಿರಬಾರದು. ಹಂಗೆ ನೀನು ಒಂದಿಷ್ಟು ಏನು ಮಾಡೋದು, ದಾಸೋಹವನ್ನು, ದಾನ ಧರ್ಮಾದಿಗಳನ್ನು ಮಾಡಬೇಕನ್ನುವಂಥದ್ದನ್ನು ಅವರು ಹೇಳ್ತಾರೆ.